ನೋಡಿ, ಇಲ್ಲಿ ನಾವು ಭಾನುವಾರ ಮಧ್ಯಾಹ್ನ ಸಂತೋಷ್ ಫ್ಯಾಮಿಲಿ ಧಾಬಾ ಅಲ್ಲಿದ್ದೀವಿ. ಇನ್ನು ಊಟ ಬರೋದು ಲೇಟು. ನಮ್ಮದು ಗ್ರೂಪಲ್ಲಿ ಯಾರ್ಯಾರಿಗೆ ಏನೇನು ಅನುಭವ ಆಯಿತು ಪ್ರಯಾಗ್ರಾಜ್ದು ಅಂತ ಕೇಳೋಣ ಅಂತ. ನೋಡಿ, ನಾನು ವಿಡಿಯೋ ಮಾಡೋದು ಗೊತ್ತಿಲ್ಲ, ಆದರೆ ಆಗಲೇ ತಲೆ ಬಚ್ಕೊಳ್ತಾ ಇದ್ದಾರೆ ನೀಟಾಗಿ ಬರಲಿ ಅಂತ. ಇದ್ರೆ ಹಿಂಗಿರ್ಬೇಕು, ನಿಜವಾಗ್ಲೂ ಖುಷಿ ಆಗತ್ತೆ. ಅವ್ರನ್ನೇ ಮಾತಾಡ್ಸ್ಬಿಡೋಣ ಫಸ್ಟ್. ಬನ್ನಿ ಸರ್, ನಿಮ್ಮ ಹೆಸರು?
ವಾದಿರಾಜ್.
ವಾದಿರಾಜು. ನಿಮ್ಗೆ ಹೇಗೆ ಅನ್ನಿಸ್ತು ಪ್ರಯಾಗ್ರಾಜದು? ಯಾಕಂದ್ರೆ ನನ್ನ ಜೊತೆಲೇ ಇದ್ರಿ ನೀವು, ಪ್ರತಿಯೊಂದು ವಿಡಿಯೋದು ನಾನು ಹೇಳಿದ್ದೀನಿ. ಆದರೆ ಇವಾಗ ಸ್ಪೆಷಲಾಗಿ ಏನು ಅನ್ನಿಸ್ತು ನಿಮಗೆ? ನೀವು ಮಹಾಕುಂಭ ಮೇಳಕ್ಕೆ ಹೋಗಿ ಸ್ನಾನ ಮಾಡ್ತೀನಿ ಅನ್ಕೊಂಡಿದ್ರಾ ಇಲ್ಲ ಏನು?
ಇಲ್ಲ, ಖಂಡಿತ ಇರಲಿಲ್ಲ. ಒಂದು ತಿಂಗಳಿಂದ ಇವರೆಲ್ಲ ಪ್ಲ್ಯಾನ್ ಮಾಡಿದ್ರು, ಮಗ ಎಲ್ಲರೂ. ನಾನಂತೂ ಬರಲ್ಲ, ಆ, ಇದು ವಿಡಿಯೋ ಎಲ್ಲ ನೋಡ್ತಿದ್ದೆ ಯೂಟ್ಯೂಬ್, ನಾ ಖಂಡಿತ ಬರಲ್ಲ, ನೀವೆಲ್ಲ ಹೋಗಿ ಬನ್ನಿ ಅಂತೆಲ್ಲ ಹೇಳಿದ್ದೆ.
ಹಾಂ,
ಯಾವಾಗ ಎಲ್ಲರೂ ಬುಕ್ ಮಾಡಿ ಹೊರಡಕ್ಕೆ ಶುರು ಮಾಡಿದ್ರು, ಎಸ್ ಅಂದೆ.
ಏ ಅದೇ
Really it was a great. ಏನೇ ಇರಲಿ, ಯಾತ್ರೆ ತೀರ್ಥಯಾತ್ರೆ ಅಂದರೆ ಕಷ್ಟ ಎಲ್ಲ ಇರುತ್ತೆ, ಬಟ್ ಹೋಗಿ ಬಂದ್ವಿ, ಎಲ್ಲ ಇದಾದರೂ ಚೆನ್ನಾಗೇ ಆಯಿತು,
ಇದೇ ಆದಿಲಾಬಾದ್.
ಟ್ರಿಪ್ಪು ಚೆನ್ನಾಗಾಯ್ತಲ್ವಾ?
ಟ್ರಿಪ್ ಚೆನ್ನಾಗಾಯ್ತು.
Thank you sir. Next Vadiraj ಅವರ ಹೆಂಡತಿ ಆಶಾ ಮೇಡಮ್, ಇವರೇ ಮಾಡಿದ್ದು ಬುಕ್ಕು. ಹೇಳಿ ಆಶಾ, ನಿಮ್ಗೇನು ಅನ್ನಿಸ್ತು ಏನು? ನೀವು ಫಸ್ಟ್ ಫಸ್ಟ್ ಹೇಳ್ತಾ ಇದ್ರಿ, ಅಯ್ಯೋ ನಮ್ಮ ಯಜಮಾನ್ರು ಅಷ್ಟು ರಶಲ್ಲೆಲ್ಲ ಬರಲ್ಲ ಅಂತ ಹೇಳ್ತಿದ್ರಿ, ಎಲ್ಲದರಲ್ಲೂ ಸರ್ ಮುಂದೆ ಓಡೋಗ್ತಾ ಇದ್ರು. ಏನಂತೀರ ನೀವು, ಏನು ಅನ್ನಿಸ್ತು?
ಇದು ತುಂಬಾ ಖುಷಿ ಆಗ್ತದೆ. ಒಂಥರ ಅತ್ತಿವರದರು ಒಂದು ಕ್ರೆಡಿಟ್ ಇತ್ತು, ಅದು ನಲ್ವತ್ತು ವರ್ಷಕ್ಕೆ ಒಂದ್ಸತಿ ಆಗೋದು.
ಹಾಂ
ಇದು ಒನ್ ಫಾರ್ಟಿ ಫೋರ್ ಇಯರ್ಸು. ಯಾರು ಇಲ್ಲ, ಹೋಗೋದೇ ಇಲ್ಲ ಅನ್ಕೊಳ್ತಿದ್ದೆ. ಆಮೇಲೆ ನಾನು ಅಂದೆ, ಯಾರು ಬರ್ತಾರೋ ಬಿಡ್ತಾರೋ, ನಾನು ಹೊರಡ್ತೀನಿ ಅಂದೆ. ನಮ್ಮ ಚಿಕ್ಕಮ್ಮ ಬರ್ತೀನಿ ಅಂದ್ರು. ನೀನು ಹೊರಡೋದಾದ್ರೆ ನಾನು ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಇಬ್ರು ಚಿಕ್ಕಪ್ಪ ರೈಲಲ್ಲಿ ಬುಕ್ ಮಾಡ್ಕೊಂಬಿಡೋಣ ಅನ್ಕೊಂಡೆ.
ಹ್ಞೂ
ಯಾಕಂದ್ರೆ ಫ್ಲೈಟ್ ಚಾರ್ಜಸ್ ಎಲ್ಲ almost sixty thousand to and fro ಇತ್ತು.
ಹೌದು,
ಹಾಗಾಗಿ ಟ್ರೈನಲ್ಲಿ ಅಂತ ಅಂದ್ಕೊಂಡ್ವಿ, ಫಸ್ಟ್ ಕ್ಲಾಸ್ ಎ ಸಿ ಅಂತ. ಆವಾಗ ಸ್ವಲ್ಪ ಎಲ್ರಿಗೂ ಇಂಟ್ರೆಸ್ಟ್ ಆಯಿತು, ಟ್ರೈನಲ್ಲಿ ಅಂದರೆ ನಾವು ಹೋಗೋಣ ನಾವು ಹೋಗೋಣ. ಆಮೇಲೆ ಟ್ರೈನಲ್ಲಿ ನೋಡಿದ್ರೆ ಗಾಜು ಹೊಡಿಯೋದು ಎಲ್ಲ ನೋಡಿದ್ವಿ. ಆಮೇಲೆ ಟ್ರೈನು ಸಿಗಲ್ಲ ಅಂತ ಗೊತ್ತಾಯ್ತು. ಸರಿ, ಸ್ಲೀಪರ್ ಕೋಚ್ ಬಸ್ ಇದೆ ಅಂದ ತಕ್ಷಣ ಒಂಥರ ನಾವು ಮೂರು ಜನ ಫಸ್ಟ್ ನಾ ನಮ್ಮ ಚಿಕ್ಕಪ್ಪ ಬರಲ್ಲ ಅಂದ್ರು. ಆಮೇಲೆ ನಾವಿಬ್ಬರೇ ಹೋಗ್ತೀವಿ ಅಂತಂದ್ವಿ. ಆಮೇಲೆ ನೋಡಿದ್ರೆ ಒಬ್ರೊಬ್ಬರೇ ಆಡಾಯ್ತು. ಒಂದು ಹದಿಮೂರು ಜನ ಟೀಮ್ ಆಯಿತು.
ಹದಿಮೂರು ಜನ ಬಂದರು, ತುಂಬ ಖುಷಿ ಆಯಿತು.
ಸೊ ಒಂದು ಸ್ಲೀಪರ್ ಕೋಚ್ ಬಸ್ ಹೋಗ್ತಾ ತುಂಬ ಒದ್ದಾಡ್ಕೊಂಡೇ ಹೋದ್ವಿ.
ಕಷ್ಟ ಆಯಿತು. ವಿಡಿಯೋ ಹಾಕಿದ್ದೀನಿ ನಾನು, ಪ್ರತಿಯೊಂದು ವಿಡಿಯೋ ಹಾಕಿದ್ದೀನಿ ನಾನು. ಹೋಗುವಾಗ ಎಷ್ಟು ಒದ್ದಾಡ್, ಹ್ಞೂ, ನೀರಲ್ಲಿ ಇಳಿತಾ ಇದ್ದಂಗೆ ಎಲ್ಲ ಮರ್ತೋಯ್ತು,
ಆದ್ಮೇಲೆ ಎಲ್ಲ ಮರ್ತೋಯ್ತು. ಪ್ರಯಾಗ್ರಾಜ್ ಸೇರಿದ ತಕ್ಷಣನೇ ಎಲ್ಲ ಮರ್ತೋಯ್ತು.
ಎಲ್ಲ ಮರ್ತೋಯ್ತು.
ಆ ಕ್ಷೇತ್ರದ ಮಹಿಮೆ ಅದು ತುಂಬಾ ಚೆನ್ನಾಗಾಯ್ತು.
ಹ್ಞೂ
ನೀವು ಎಲ್ಲ
ಇನ್ನೂ ಇವಾಗ ಇವತ್ತು ಹದಿನೈ ಹದಿನಾರನೇ ತಾರೀಕು, ಇನ್ನೂ ಹತ್ತು ದಿವಸ ಇದೆ. ಯಾರಿಗಾದ್ರೂ ಹೋಗೋರಿದ್ರೆ ಏನು ಹೇಳ್ತೀರಾ, ಹೋಗ್ಬೋದು ಅಂತ ಅಲ್ವಾ?
ಖಂಡಿತ ಹೋಗ್ಬನ್ನಿ. ಎಲ್ಲ ಹೇಳೋದೆಲ್ಲ ಕೇಳಬೇಡಿ, ಎಲ್ಲಾರು ಏನಾರು ಹೇಳಿ, ನೀವು ಖಂಡಿತ ಹೋಗ್ಬನ್ನಿ.
ಇದು ಇನ್ನೊಂದ್ಸರಿ ಸಿಗಲ್ಲ. ಹೌದು, ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಗೆ ಹೋಗೋದು ಏನು ಅಂತ ಪ್ರತಿಯೊಂದು ಹೇಳಿದ್ದೀನಿ. ಇನ್ನು ರೇಟ್ ಎಷ್ಟು ಏನು ಅಂತಲೂ ನಾನು ಪ್ರತಿಯೊಂದು ವಿವರಣೆ ಕೊಟ್ಟು ಹೇಳ್ತೀನಿ.
ಖಂಡಿತ
ಹೋಗಿ ಬರ್ಬೋದಲ್ವ, ಏನೂ ತೊಂದರೆ ಇಲ್ಲ.
ಖಂಡಿತ
ಓ ಅಷ್ಟು ಜನ ಇದ್ರೂ ಕ್ಲೀನಾಗಿದೆ ಮತ್ತು ಎಲ್ಲದಕ್ಕೂ ಅನುಕೂಲ ಇದೆ, ಯಾವುದಕ್ಕೂ ಏನೂ ತೊಂದರೆ ಇಲ್ಲ.
ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ಬೇಡಿ, ತುಂಬಾ ಚೆನ್ನಾಗಾಗತ್ತೆ.
ಹ್ಞೂ thank
ಹಿಂಗೆ ಇದೆ ಹಂಗೆ ಇದೆ ಅನ್ಕೊಂಡು ಹೋಗ್ಬೇಡಿ, ತುಂಬಾ ಚೆನ್ನಾಗಾಗತ್ತೆ, ಹೋಗಿ ಬನ್ನಿ.
Thank you Asha.
ಖಂಡಿತ ಎಲ್ಲರೂ ಮಾಡಲೇಬೇಕು.
Thank you Asha. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಶ್ರೀಲತಾ.
ಶ್ರೀಲತಾ. ನಿಮ್ಮ ಮಗಳ ಅವರು?
ಹಾ, ನಿಧಿ.
ಅಲ್ಲ, ಅವಳು ಕಾಲೇಜ್ಗೆ ಹೋಗ್ತಾ ಇದ್ದಾಳ, ಓದ್ತಾ ಇದ್ದಾಳ?
ಓದ್ತಾ ಇದ್ದಾಳೆ.
ಓದ್ತಾ ಇದ್ದಾಳೆ. ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಕುಂಭಮೇಳಕ್ಕೆ ಬಂದಿದ್ದಾಳೆ.
ಇಲ್ಲ, ರಜಾ ಇದೆ ಇವಾಗ.
ರಜಾ ಇದೆಯಾ? ಹ್ಞೂ, ಪರವಾಗಿಲ್ಲ. ನಾವೆಲ್ಲ ಏನೋ ಸ್ವಲ್ಪ ವಯಸ್ಸಾಗಿರೋರು ಅಂತ ಈ ತೀರ್ಥಯಾತ್ರೆ ಅಂತೀವಿ. ಅವಳು ಅಷ್ಟು ಖುಷಿಯಿಂದ ಬಂದಿದ್ದಾಳೆ. ಖುಷಿಯಿಂದ ಬಂದ ಅಮ್ಮನ ಬಲವಂತಕ್ಕೆ ಬಂದ ಕಂದ ನೀನು.
ನಾನೇ ಫಸ್ಟ್ ಇನಿಷಿಯೇಟಿವ್ ತಗೊಂಡಿದ್ದು.
ನೀನೇ ಬರ್ತೀನಿ ಅಂತ. ತುಂಬ thanks ಅಮ್ಮ. ನಿಮ್ಮಂಥವ್ರು ಮುಂದೆ ಬರಬೇಕಪ್ಪ. ನಿಮ್ಗೆ ಏನು ಅನಿಸ್ತು ಲತಾ?
ಅವಳಿಗೋಸ್ಕರನೇ ನಾನು ಬಂದಿದ್ದು.
ಅವಳಿಗೋಸ್ಕರ ನೀವು ಬಂದಿರೋದು. Thank you Lata. ಏನು ಹೇಗೆ ಅನ್ನಿಸ್ತು ಲತಾ ನಿಮಗೆ?
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಾಯಿತು. ಬರ್ಬೋದು ಇನ್ನು ಜನ ಎಲ್ಲ ಏನು ಹೆದ್ರುಕೊಳ್ಳಿ, ಇನ್ನು ಹತ್ತು ದಿವಸ ಉಳ್ದಿದೆ ಅಲ್ವಾ?
ಏನಿಲ್ಲ, ಏನಿಲ್ಲ, ದೇವ್ರ ಮೇಲೆ ನಂಬಿಕೆ ಹಾಕಿ ಬರ್ಬೇಕು ಅಷ್ಟೇ.
ಅಷ್ಟೆ, ಅವನೇ ನಡೆಸ್ತಾನೆ.
ಎಲ್ಲಾನು ಅವನೇ ನಡೆಸ್ತಾನೆ.
Thank you Lata. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ.
ಆ, ಸಂಧ್ಯಾ ಅಂತ ಹೇಳಿ.
ಸಂಧ್ಯಾ.
ಆಶಾ ಅವ್ರ ಚಿಕ್ಕಮ್ಮ ನಾನು.
ಓ, ನೀವು ಆಶನ್ಗೆ ಚಿಕ್ಕಮ್ಮ, ತಾಯಿಯವ್ರ ತಂಗಿ ಆಗ್ಬೇಕಾ?
ಚಿಕ್ಕಮ್ಮ, ತಾಯಿಯವ್ರ ಹೌದು.
ಹೌದಾ? ಇದು ಏನು ಅನ್ನಿಸ್ತು ನಿಮಗೆ? ನಿಮಗೆ ನಡೆಯೋಕ್ಕೆಲ್ಲ ಆಯ್ತಾ? ಕಷ್ಟ ಆಯ್ತಾ?
ನನಗೆ ಕಷ್ಟ ಅಲ್ಲ, ನನಗೆ ಏನಾದ್ರು ಹೋಗ್ಬೇಕು ಅನ್ಸ್ಬಿಟ್ರೆ ಅದನ್ನ ಸಾಧಿಸ್ಬೇಕು ನಾನು ಒಟ್ಟಲ್ಲಿ.
ಹಾಂ ಹಾಂ ಹೋಗಿ ಬಂದ್ಬಿಡ್ಬೇಕು.
ಬೇಡ ಅಂದ್ರೆ ಹೋಗಿ ಬಂದ್ಬಿಡ್ಬೇಕು ಅಷ್ಟೇ. ಅದು ಎಷ್ಟೇ ಕಷ್ಟ ಆದ್ರೂ ಅವಾಗ ಕಷ್ಟ ಅನ್ಸಲ್ಲ ನಿಮ್ಗದು ಕಷ್ಟ ಅನ್ಸಲ್ಲ.
ಹಾಂ, ಅನ್ಸಲ್ಲ. ಹೌದು. ಅಲ್ಲ, ಊಟಕ್ಕೆ ಏನಾದ್ರು ತೊಂದರೆ ಆಯ್ತಾ? ಮತ್ತೆ ಎಲ್ಲರೂ ಹೇಳ್ತಾರೆ ಮುನ್ನೂರು ಕಿಲೋಮೀಟ್ರು ಟ್ರಾಫಿಕ್ ಜಾಮು ನಡಿಬೇಕು
ಇಲ್ಲಪ್ಪ, ಏನು ತೊಂದರೆ ಆಗ್ಲಿಲ್ಲ. ಇಲ್ಲಪ್ಪ, ಖಂಡಿತ ಇಲ್ಲ, ಖಂಡಿತ ಎಂಥದ್ದು
ಎಲ್ಲ. ಒಟ್ಟು ನಾವು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ನಡೆದಿರ್ಬೋದು ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ. ಹೌದು ಹೌದು ಹೌದು, ಟೋಟಲಿ.
ಒಟ್ಟು ಫುಲ್ಲು ಫುಲ್ಲು ನಾವು
ಅದು ನಾವ್ ಇಲ್ಲೆಲ್ಲಿಂದನೂ ನಡೆದಿಲ್ಲ ಆಕ್ಚುಲಿ, ಪ್ರಯಾಗ್ರಾಜಲ್ಲಿ ಅಷ್ಟೇನೆ, ಪ್ರಯಾಗ್ರಾಜಲ್ಲಿ.
ಅಲ್ಲಿ ಪ್ರಯಾಗ್ರಾಜಲ್ಲೇ ಒಟ್ಟು ಅಷ್ಟು ನಡೆದಿರ್ಬೋದು.
ಅಲ್ಲೂ ಎಲ್ಲ ಎಕ್ಸ್ಪೀರಿಯನ್ಸ್ ಆಯ್ತು ನಮ್ಗೆ.
ಆಯಿತು, ಹೌದು.
ಆಟೋ ಇಂದ ಹಿಡಿದು, ಸೈಕಲ್ ಇಂದ ಹಿಡಿದು, ಬೈಕ್ ಇಂದ ಹಿಡಿದು ಎಲ್ಲ ತುಂಬಾ ಚೆನ್ನಾಗಿತ್ತು.
ಬೈಕು ಪ್ರತಿ ಬೋಟು ಎಲ್ಲ ಆಯಿತು ಎಲ್ಲ.
ನಾನು ಆಕ್ಚುಲಿ ನದಿ ಸ್ನಾನವೇ ಮಾಡಲ್ಲ ಎಲ್ಲಿ ಹೋದ್ರು. ಈ ಸರಿ ಪರ್ಟಿಕ್ಯುಲರ್ ಆಗಿ ಮಾಡ್ಲೇಬೇಕು ಅಂತ ಹೋಗಿದ್ ನಾನು.
ಹೌದಾ?
ಆಕ್ಚುಲಿ ಐದ್ ಸರಿ ಆಗಿದೆ ಪ್ರಯಾಗ್ರಾಜ್, ಐದನೇ ಸರಿ ಆಗೋಯ್ತು ಈ ಸರಿ.
ಹ್ಞೂ ಹಾಂ, ಹೌದಾ? ಹೌದಾ? ಓ, ಪರವಾಗಿಲ್ಲ.
ಫಿಫ್ತ್ ಟೈಮ್ ಪ್ರಯಾಗ್ರಾಜ್ ಹೋಗಿರೋದು.
ಹ್ಞೂ
ನಾನು, ನಮ್ಮ ಯಜಮಾನ್ರು, ಆಶಾ ಮೂರೇ ಜನ ಹೋಗ್ಬೇಕು ಅಂತಿದ್ದು.
ಹಾಂ,
ನೋಡ್ತು ಅಂದ್ರೆ ಇದು ದೊಡ್ಡ ಗ್ರೂಪ್ ಆಯ್ತು, ತುಂಬಾ ಚೆನ್ನಾಗಿ.
ಹೂವಿನ ಜೊತೆಲಿ ನಾರು ಸ್ವರ್ಗ ಸೇರ್ತು ಅಂತ ನಿಮ್ಮ ಜೊತೆಲಿ ನಮ್ಮನ್ನು ಎಳ್ಕೊಂಡು ಹೋದ್ರಿ.
ನಾವು ಹೌದು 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 ಹೌದು, ತುಂಬಾ very good madam, thank you.
Thank you Sandhya. ನೋಡಿ, ಆಶಾ ವಾದಿರಾಜ್ ಅವ್ರು ಮಾತಾಡಿದ್ರಲ್ಲ, ಅವ್ರ ದೊಡ್ಡ ಮಗ ಇವನೇ ನನಗೆ ಹೇಳಿದ್ದು. ಇವನ ಹೆಸರು ಅನಿರುದ್ಧ ಅಂತ ಹೇಳಿ ನಾನೇ ಹೇಳ್ಬಿಡ್ತೀನಿ. ಏನು ಅನ್ನಿಸ್ತು ಕಿಚ್ಚಿ ನಿನಗೆ?
ಸಖತ್ತಾಗಿತ್ತು.
ಹಾಂ,
ಅನ್ಕೊಂಡೇ ಇರಲಿಲ್ಲ ಫಸ್ಟು ಹೋಗೋದು ಅನ್ನೋದೇ ಇರಲಿಲ್ಲ. ಎಲ್ಲರದು ವಿಡಿಯೋ ಅದು ಎಲ್ಲ ನೋಡಾದ್ಮೇಲೆ ಇಂಟ್ರೆಸ್ಟ್ ಅನ್ನೋದು ಇದ್ದೇ ಇತ್ತು.
ಹೋಗ್ಬೇಕು ಹೋಗ್ಬೇಕು.
ಇಂಟ್ರೆಸ್ಟ್ ಅನ್ನೋದು ಇರಲಿಲ್ಲ.
ಹೌದು,
ಬಟ್ ಹೆಂಗಪ್ಪ ಹೋಗೋದು ಅನ್ನೋದು ಒಂದು ದೊಡ್ಡ ಕ್ವಶನ್ ಆಗಿತ್ತು. ಸೊ ಇವಾಗ ಹೋಗಿ ಬಂದ ಮೇಲೆ ಏನೇನೋ ಹೆಂಗ್ ಹೋದ್ವಿ ಅನ್ನೋದು ಇಡೀ ವಿಡಿಯೋಗಳಲ್ಲೇ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ.
ಹಾಕ್ಬಿಟ್ಟಿದ್ದೀನಿ. ಹೌದು, ಏನೋ ಒಂದು ಹೇಳ್ತಿದ್ದೆಲ್ಲ ಆಂಟಿ, ಇನ್ನೊಂದ್ಸರಿ ಇನ್ನು ಹತ್ತು ದಿವಸ ಇದೆ ಓಟ್ ಬರೋಣ ಇನ್ನೊಂದ್ಸರಿ ಅಂತ ಹೇಳ್ತಿದ್ದೆಲ್ಲ, ಏನು ಮನ್ಸಲ್ಲಿದೆಯಾ ಸುಮ್ಮನೆ ಬಾಯಲ್ಲಿ ಹೇಳ್ದ?
ಅದರಷ್ಟು ಎಕ್ಸ್ಪೀರಿಯನ್ಸ್. ಹಾ, ಇಲ್ಲಪ್ಪ, ಪಕ್ಕ ಅದಂತೂ ಇದ್ದಿದ್ದೆ.
ಖಂಡಿತ ಇನ್ನೊಂದ್ಸರಿ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾನೆ ನೋಡಿ ಇವನು.
ಖಂಡಿತವಾಗ್ಲೂ ಹೋಗ್ಲೇಬೇಕು. ಹೆಂಗಾದ್ರೂ ಯಾವ ಮೋಡ್ ನೀವು ಹೆಂಗ್ ಬೇಕಾದ್ರೂ ಬರ್ಬೋದು.
ಹೌದು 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 ಹೌದು.
ಮುಟ್ಟಂತೂ ಮುಟ್ಟೇ ಮುಟ್ತೀರಾ ಸ್ನಾನ ಆಗೇ ಆಗತ್ತೆ, ಆದ್ರೂ ಏನು ತೊಂದರೆ ಅಂತೂ ಬರಲ್ಲ.
ಹೌದು.
ಬೋಟಿಂಗ್ ಅನ್ನೋದನ್ನ U P S U P S T D C government ಅವ್ರದ್ದು ನೀವು ಬುಕ್ ಮಾಡ್ಕೊಂಡು ಬಂದ್ಬಿಟ್ರೆ ನಿಮಗೆ ಅನುಕೂಲ.
ಅನುಕೂಲ.
ಅದು ಒಂದನ್ನು ಹೇಳಬೇಕು.
ಪ್ರತಿಯೊಂದು ನಮಗೆ ಬಸ್ಸು ಏನೇನು ವ್ಯವಸ್ಥೆ ಮಾಡಿದ್ದಾನೆ ಇವನೇ, ಇವನು ಇವ್ರ ತಮ್ಮನೇ ಸೇರ್ಕೊಂಡು ಮಾಡಿರೋದು. ನಮ್ಗೆ ಅದ್ರ ಬಗ್ಗೆ ಏನು ಐಡಿಯಾನೂ ಇಲ್ಲ. ನಮ್ಗೆ ನಾನು ಪ್ರಯಾಗ್ರಾಜಿಗೆ ಬಂದಿದ್ದೀನಿ ಅಂದರೆ thanks ಹೇಳಬೇಕಾಗಿರೋದು ಇವನಿಗೆ. ಫಸ್ಟು ಮಾ ಬುಕ್ ಹೋಗೋಣ ಅಂತ ಪ್ರಯತ್ನ ಪಟ್ಟಿದ್ದು ಆಶಾ ವಾದಿರಾಜ್ ಇವ್ರ ಅಪ್ಪ ಅಮ್ಮ. ಆದರೆ ಪ್ರತಿಯೊಂದರಲ್ಲೂ ಬುಕ್ ಮಾಡಿದ್ದಾಗಲಿ, ಇವಾಗ ಹೋಟ್ಲಲ್ಲೂ ನಾವು ಕೂತಿದ್ದೀವಿ, ಅವನೇ ಹೋಗಿ ಆರ್ಡ್ರು ಕೊಟ್ಟು ನಮಗೆ ತಂದು ಕೊಡ್ತಾನೆ. ತಿನ್ಸಲ್ಲ ಅಷ್ಟೇ, ತಿನ್ಸೋದು ನಾವು ತಿನ್ನಬೇಕು. ಅಷ್ಟು ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ. Thanks ಕಣೋ ಗುಂಡ.
Thank you, thank you.
ಹ್ಞೂ, thanks ಕಣೋ, thank you.
ಅಯ್ಯೋ, ಎನಿ ಟೈಮ್ ಆಂಟಿ, super trip.
ನಾವು ಬರುವಾಗ ಹದಿಮೂರು ಜನ ಬಂದಿದ್ದು, ಹೋಗಬೇಕಾದ್ರೆ ಮೂರು ಎರಡು ಐದು ಜನ ಕ್ಯಾನ್ಸಲ್ ಆದರು. ಯಾಕೆ ಅಂತ ಅಂದರೆ ಅವ್ರಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಆಯಿತು, ಅವ್ರು ಫ್ಲೈಟಲ್ಲಿ ಫ್ಲೈಟ್ ಬುಕ್ ಮಾಡ್ಕೊಂಡು ಹೊರಟೋದ್ರು. ಅವ್ರು ಬೇಜಾರು ಮಾಡ್ಕೊಂಡೇ ಹೋದ್ರು. ನಮ್ದೊಂದು ಗ್ರೂಪ್ ಮಾಡಿದ್ದಾರೆ, ಆ ಗ್ರೂಪಲ್ಲಿ ಎಲ್ಲರೂ ಅವರು ಐದು ಜನ ಹೋದವ್ರು ಬರೀತಾ ಇದ್ದಾರೆ, ಅಯ್ಯೋ ನಾವು ಇರಬೇಕಿತ್ತು ನಾವು ಇರಬೇಕಿತ್ತು, ಆದರೆ ಕೆಲಸ ಇತ್ತು ಅಂತ ನಾವು ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದ್ಬಿಟ್ವು, ತುಂಬ ಬೇಜಾರಾಗ್ತಿದೆ ಇವಾಗ ಅಂತ ಹೇಳ್ತಿದ್ರು. ಅಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವತ್ತು ಹದಿನಾರನೇ ತಾರೀಕು, ಇನ್ನು ಹತ್ತು ದಿವಸ ಬಾಕಿ ಇದೆ. ನಾನು ಈ ವಿಡಿಯೋನ ಇವಾಗಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಏನೂ ಎಡಿಟ್ ಇಲ್ಲ, ಏನೂ ಇಲ್ಲ, ಹಾಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನಿಬ್ಬರು ನಮ್ಮ ಜೊತೆಲಿದ್ದವ್ರು ಊಟ ತರಕ್ಕೆ ಹೋಗಿದ್ದಾರೆ, ಹಾಗಾಗಿ ಈ ವಿಡಿಯೋನ ಈಗಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಖಂಡಿತ ನೋಡಿ, ಪ್ರಯಾಗ್ರಾಜ್ಗೆ ಹೋಗ್ಬೇಕು ಅಂದವ್ರು ಖಂಡಿತ ಬನ್ನಿ. ನಾನಿವಾಗ ವ್ಯೂಸ್ಗೋಸ್ಕರ ಹೇಳ್ತಿರೋ ಮಾತಲ್ಲ, ನನ್ನ ಜೊತೇಲಿ ಬಂದಿರೋರು ಹೇಗಾಯಿತು ಏನು ಟ್ರಿಪ್ಪು ಹೇಗೆ ಅಂತ ಹೇಳಿದ್ರು. ಒಬ್ರು ಬಾಯಲ್ಲಾದರೂ ಇಲ್ಲ ನಾವು ಬರಬಾರ್ದಿತ್ತು ಅಂತ ಹೇಳೋ ಮಾತೇ ಇಲ್ಲ ಅಲ್ವಾ. ನೋಡಿಕೊಂಡು ಇನ್ನು ಹತ್ತು ದಿವಸ ಇದೆ, ಪ್ಲಾನ್ ಮಾಡೋರು ಖಂಡಿತ ಮಾಡ್ಕೊಂಡು ಬನ್ನಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.